Ashwini madam ಅವರ ಮನೆಗೆ ಹನುಮಂತು ಬಂದಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇರುತ್ತೆ, ಪ್ರತಿಯೊಬ್ಬರಿಗೂ ಸಹ ಗೊತ್ತಿರ್ಬೋದು. ಹನುಮಂತುಗೆ Appu ಅವರು ಅಂದರೆ ತುಂಬಾ ಇಷ್ಟ. Appu ಅವರ ಸಿನಿಮಾಗಳನ್ನು ನೋಡಿಕೊಂಡು ಬೆಳೆದವರು. Ashwini medam ಅಂದರೆ ಎಲ್ಲದ ಗೌರವ, ಪ್ರೀತಿ. ಅಶ್ವಿನಿ ಮೇಡಮ್ ಕೂಡ Big boss ಕಾರ್ಯಕ್ರಮ ಎಲ್ಲವನ್ನೂ ಕೂಡ ನೋಡಿದ್ದಾರೆ, ಬಹಳಷ್ಟು ಮೆಚ್ಕೊಂಡಿದ್ದಾರೆ, ಬೆಸ್ಟ್ ವಿಶಸ್ಗಳನ್ನು ಕೂಡ ತಿಳಿಸಿದ್ದಾರೆ. ಇದೇ ರೀತಿ ತುಂಬ ಚೆನ್ನಾಗಿ ಆಟ ಆಡಿ ಅಂತ ಕೂಡ ವಿಶಸ್ಗಳನ್ನು ಮಾಡಿದರು Big boss ನ ಆಚೆ ಬಂದ ಮೇಲೆ. ಇದೀಗ ಅಶ್ವಿನಿ ಮೇಡಮ್ನ ಮೀಟ್ ಆಗಿದ್ದಾರೆ Hanumanthu. Hanumanthu ತುಂಬಾನೇ ಕಾರ್ಯಕ್ರಮಗಳಲ್ಲಿ ಬ್ಯುಸಿ, ಸಾಕಷ್ಟು ಶೋಸ್ಗಳಿಗೆಲ್ಲ ಹೋಗ್ತಾ ಇರ್ತಾರೆ. ಇನ್ನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೂಟಿಂಗ್ ಟೈಮಲ್ಲಿ ಬೆಂಗಳೂರಿಗೆ ಬರಲೇಬೇಕಲ್ಲ, ಆಗ ನಂತರದಲ್ಲಿ ಬಿಡುವನ್ನ ಮಾಡಿಕೊಂಡು ಹನುಮಂತು ಅವರು ಅಶ್ವಿನಿ ಮೇಡಮ್ ಅವರ ಮನೆಗೆ, Appu ಬಾಸ್ ಅವರ ಮನೆಗೆ ಹೋಗಿ ಮೀಟ್ ಆಗಿ ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾರೆ, ಯೋಗಕ್ಷೇಮ ವಿಚಾರಿಸಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ ಹನುಮಂತುಗೆ. ಯಾಕೆಂದ್ರೆ Appu ಬಾಸ್ ಅವರ ಒಂದು ಸ್ಮಾರಕಕ್ಕೂ ಕೂಡ ಹೋಗ್ಬೇಕು ಅನ್ಕೊಂಡಿದ್ದಾರೆ. ಅತಿ ಶೀಘ್ರ ಅದಕ್ಕೂ ಕೂಡ ಭೇಟಿ ಕೊಡ್ತಾರೆ. ಈ ಒಂದು ದೊಡ್ಡ ಮನೆಗೆ ಹೋಗುವುದು ಅಂದ್ರೆ ಸಾಮಾನ್ಯದ ಮಾತು ಅಲ್ವೇ ಅಲ್ಲ. ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಂತ ಹನುಮಂತಗೆ ಬಹಳಷ್ಟು ಖುಷಿ ಆಗುತ್ತೆ. Appu ಅವರಿದ್ದಂಥ ಕ್ಷಣ, Appu ಅವರಿದ್ದಂಥ ಮನೆ ಇದು ಎಲ್ರಿಗೂ ಕೂಡ ಇಷ್ಟ ಮತ್ತು ಎಲ್ರಿಗೂ ಕೂಡ ಆಸೆ Appu ಅವರ ಒಂದು ಮನೆಯನ್ನ ನೋಡಬೇಕು ಅಂತ. ಬಟ್ ಎಲ್ರಿಗೂ ಕೂಡ ಒಂದು ಅವಕಾಶ, ಅದೃಷ್ಟ ಸಿಗೋದಿಲ್ಲ. ಹನುಮಂತು ಈಗ ಅಶ್ವಿನಿ ಮೇಡಮ್ ಮಾತನಾಡಿಸಿ ಫೋಟೋವನ್ನು ಕೂಡ ತೆಗೆಸ್ಕೊಂಡಿದ್ದಾರೆ, ಬಹಳಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು. ನಿಮಗೂ ಕೂಡ ಇಷ್ಟನ ಅಶ್ವಿನಿ ಮೇಡಮ್? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಳ್ಳೊಳ್ಳೆ ಕೆಲಸಗಳನ್ನು ಈಗ ಸದ್ಯಕ್ಕೆ ಮಾಡ್ತಾ ಇದ್ದಾರೆ.